ಈ ವಿಡಿಯೋದಲ್ಲಿ ಏನಪ್ಪಾ ಮಾಹಿತಿ ಕೊಡಕ್ ಬಂದಿದ್ದೀನಿ ಅಂತ ಹೇಳಿದ್ರೆ ಮಿಶ್ರ ಬೆಳೆ ಬಗ್ಗೆ ಮಾಹಿತಿ ಕೊಡಕ್ ಬಂದಿದ್ದೀನಿ ಸ್ನೇಹಿತರೆ. ಮಿಶ್ರ ಬೆಳೆ ಅಂತ ಹೇಳಿದ್ರೆ ಒಂದು ಸೊಪ್ಪಿನ ಬೆಳೆ, ಇನ್ನೊಂದು ಬಳ್ಳಿ ಜಾತಿಯ ಬೆಳೆಗೆ. ಸೊಪ್ಪಿನ ಬೆಳೆ ವಿಚಾರಕ್ಕೆ ಬಂದಾಗ ಕೊತ್ತಂಬರಿ ಸೊಪ್ಪನ್ನ ಹಾಕಿರ್ತಾರೆ. ಇನ್ನ ಬಳ್ಳಿ ಜಾತಿಯ ಬೆಳೆಗೆ ಬಂದಾಗ ಹಾಗಲಕಾಯಿನ ಚೂಸ್ ಮಾಡ್ಕೊಂಡಿರ್ತಾರೆ. ಇನ್ನ ನೆಲದ ತಯಾರಿ ಎಲ್ಲ ಆದ್ಮೇಲೆ ಹಾಗಲಕಾಯಿಗೆ ಬೇಕಾಗಿರೋ ಅಂತರದಷ್ಟು ಬೆಡ್ಗಳನ್ನ ಮಾಡಿರ್ತಾರೆ. ಸುಮಾರು 8ರಿಂದ 10 ಅಡಿಗೆ ಬೆಡ್ಗಳನ್ನ ರೆಡಿ ಮಾಡಿ ಇಕ್ಕಿರ್ತಾರೆ. ಇನ್ನ ಸೆಂಟ್ರಲ್ ಇರೋ ಖಾಲಿ ಜಾಗ ಸುಮ್ನೆ ಹಾಗಲಕಾಯಿ ಬರೋದು 2.5 ತಿಂಗಳಾಗುತ್ತಲ್ಲ, ಸೊ ಅದಕ್ಕೆ ಏನ್ ಮಾಡಿದ್ದಾರೆ, ಕೊತ್ತಂಬರಿ ಸೊಪ್ಪನ್ನ ಚೆಲ್ಲಿರ್ತಾರೆ ಸ್ನೇಹಿತರೆ. ಇನ್ನ ಕೊತ್ತಂಬರಿ ಸೊಪ್ಪು ಚೆಲ್ಲಿ ಎಲ್ಲ ಮೊಳಕೆ ಹೊಡೆದಾದ ನಂತರ ಈಗ 10 ದಿನ ಆದ್ಮೇಲೆ ಬಂದು ಹಾಗಲಕಾಯಿ ಸಸಿಗಳನ್ನ ನಾಟಿ ಮಾಡಿರ್ತಾರೆ. ಸೊ ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ, ಕೊತ್ತಂಬರಿ ಸೊಪ್ಪು ಒಂದು 30ರಿಂದ 35 ದಿವಸಕ್ಕೆ ಬಂದ್ಬಿಡ್ತದೆ. ಅದಾದ ನಂತರ ಹಾಗಲಕಾಯಿ ಅಷ್ಟರಲ್ಲಿ ಒಂದ್ ಸ್ವಲ್ಪ ಬಳ್ಳಿಗಳೆಲ್ಲ ಬಂದಿರ್ತದೆ. ಸೊ ಕೊತ್ತಂಬರಿ ಸೊಪ್ಪು ಮುಗಿದು ಕರೆಕ್ಟ್ ಆಗಿ ಒಂದ್ ತಿಂಗಳಿಗೆ ಮತ್ತೆ ಹಾಗಲಕಾಯಿ ಶಾಂಪಲ್ ಸ್ಟಾರ್ಟ್ ಆಗ್ಬಿಡುತ್ತೆ. ಸೊ ಈ ರೀತಿ ಮೆಥಡ್ ನ ಫಾಲೋ ಮಾಡ್ಕೊಂಡು ಮಾಡಿದಾಗ ಏನಾಗುತ್ತೆ, ಅಟ್ಲೀಸ್ಟ್ ಒಂದ್ ಸ್ವಲ್ಪ ರೇಟ್ಗಳೇನಾದ್ರೂ ಸಿಕ್ಬಿಡ್ತಂದ್ರೆ ಕೊತ್ತಂಬರಿ ಸೊಪ್ಪಲ್ಲಿ ಒಂದಷ್ಟು ಕಾಸಾಗುತ್ತೆ. ಅದಾದ ನಂತರ ಇನ್ನೊಂದ್ ತಿಂಗಳಿಗೆ ಮತ್ತೆ ಹಾಗಲಕಾಯಿ ಆದಾಯ ಸ್ಟಾರ್ಟ್ ಆಗುತ್ತೆ. ಈ ಮೆಥಡ್ ನ ಫಾಲೋ ಮಾಡ್ಕೊಂಡು ಯಾರೆಲ್ಲ ಕೃಷಿ ಮಾಡಿದೀರಾ ಅಂತ ಹೇಳ್ಬಿಟ್ಟು ಒಂದು ಕಮೆಂಟ್ ಮಾಡಿ. ಜೊತೆಗೆ ಈ ನಾನ್ ಕೊಡ್ತಾ ಇರೋಂಥ ಮಾಹಿತಿಗಳೇನಾದ್ರೂ ನಿಮ್ಗೆ ಇಷ್ಟ ಆಗಿದೆ ಅಂತ ಹೇಳಿದ್ರೆ ಎಸ್ ಅಂತ ಕಮೆಂಟ್ ಮಾಡಿ. ಜೊತೆಗೆ ವಿಡಿಯೋಸ್ ನ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೇನಾದ್ರೂ ಇಷ್ಟ ಆಯ್ತು ಅಂತ ಹೇಳಿದ್ರೆ ಪೇಜ್ ನ ಫಾಲೋ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಸೊ ಈ ರೀತಿ ಸಪೋರ್ಟ್ ಮಾಡಿದಾಗ ನಾನು ಇನ್ನಷ್ಟು ವಿಡಿಯೋಗಳು ನಿಮ್ಗೆ ಕೊಡ್ತೀನಿ. ಧನ್ಯವಾದಗಳು, ಶುಭ ದಿನ.